ಮಾರ್ಕೊಂಡು ಇವತ್ತು ತಮ್ಮ ಒಡವೆಗಳನ್ನ ಸಾಲ ತೀರ್ಸಕ್ಕಾಗ್ತಲೇ ಬ್ಯಾಂಕ್ಗಳಲ್ಲಿ ಅಡ ಇಟ್ಟವ್ರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಹೋರಾಟದ ಪರವಾಗಿ, ಎಲ್ಲರ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರ ಏನು 11,700 ರೂಪಾಯಿ ಇತ್ತು, ಆ MSPನ ಕೇವಲ 250 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಏನು 250 ರೂಪಾಯಿ ಒಂದು ಕ್ವಿಂಟೋಲ್ಗೆ ಅಂದ್ರೆ ಒಂದು ಕೆಜಿಗೆ 2.5 ರೂಪಾಯಿ ಆಯ್ತು. ಏನಪ್ಪ ಇದು, ಯಾವ ರೀತಿ ನೀವು ನಿರ್ಧಾರ ಮಾಡಿರಿ? ಇವತ್ತು ಕಳೆದ 2 ವರ್ಷಗಳಲ್ಲಿ ಒಂದು ಎಲ್ಲ ವಸ್ತುಗಳ ಬೆಲೆ ಕೊರೋನಾ ಬಂದಾದ್ಮೇಲೆ 30% ರೈಸ್ ಆಗಿದೆ. ಹಾಗೆ ನಮ್ದು ಸಹ 30% ರೈಸ್ ಆಗಿದ್ರೆ ಒಂದು ಕ್ವಿಂಟೋಲ್ ಕೊಬ್ಬರಿಗೆ 3,000 ರೂಪಾಯಿ ಬರಬೇಕಾಯಿತು. 11,700 ರೂಪಾಯಿ ಇದ್ದಿದ್ದು 3,000 ರೂಪಾಯಿ ಹೆಚ್ಚಾಗಿದ್ರೆ 14,000 ರೂಪಾಯಿ ಕೊಬ್ಬರಿ ಬರಬೇಕಾಯ್ತು. ಅದೇ ರಾಜ್ಯ ಸರ್ಕಾರದ ಬೆಲೆ ಆಯೋಗ ಹೇಳ್ತದೆ 17,000 ರೂಪಾಯಿ, 16,700 ರೂಪಾಯಿ ಖರ್ಚು ವೆಚ್ಚ ಬರ್ತದೆ ಅಂತೇಳಿ. ಸ್ವಾಮಿನಾಥನ್ ಆಯೋಗ ಹೇಳ್ತದೆ ರೈತನ ಉತ್ಪಾದನಾ ವೆಚ್ಚ ಅದಕ್ಕೆ ಅರ್ಧದಷ್ಟು ಲಾಭಾಂಶವನ್ನು ಸೇರಿಸಿ ನೀವು ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳ್ತದೆ. ಹಂಗಂದ್ರೆ ಎಷ್ಟಾಗಬೇಕಾಯ್ತು? ಕನಿಷ್ಠ 25,000 ರೂಪಾಯಿ ಆಗ್ಬೇಕಾಯ್ತು. ಮತ್ತೇನಾಯ್ತು? ಯಾಕೆ ರೈತರಿಗೆ ಮೋಸ ಆಯ್ತು? ನೋಡಿ, ದೇಶದಲ್ಲಿ ಏನು ಗ್ಯಾಟ್ ಒಪ್ಪಂದ ಆಯ್ತು, ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ವಸ್ತುಗಳು ದೇಶದಲ್ಲಿ ಮಾರಾಟ ಆಗ್ತಾ ಇದೆ. ಏನು ನಮ್ಮ ಉತ್ಕೃಷ್ಟವಾದಂಥ ತಿನ್ನೋ ಕೊಬ್ಬರಿ ಇರ್ಬೋದು, ಉತ್ಕೃಷ್ಟವಾದಂಥ ಕೊಬ್ಬರಿ ಇರ್ಬೋದು, ಇದರ ಬೆಲೆಯನ್ನ ದಲ್ಲಾಳಿಗಳು, ವರ್ತಕರು ಬೆಲೆಯನ್ನು ಕೊಡೋದಕ್ಕೆ ಅವಕಾಶ ಆಗ್ತಾ ಇಲ್ಲ. ಏನು ಹೊರದೇಶದಿಂದ ಇಂಪೋರ್ಟ್ ಆಗ್ತಾ ಇದೆ ತಾಳೆ ಎಣ್ಣೆ, ಇದೆಲ್ಲ ನಮ್ಮ ಮೇಲೆ ಪರಿಣಾಮವನ್ನು ಬೀರಿದೆ. ಹಾಗಾಗಿ ಬೆಲೆ ಕುಸಿತು. ಸಕಾಲದಲ್ಲಿ ಸರ್ಕಾರ MSPಯನ್ನು ಘೋಷಣೆ ಮಾಡಿ ಖರೀದಿನ ಸ್ಟಾರ್ಟ್ ಮಾಡಿದ್ರೆ ಸಣ್ಣ ಪುಟ್ಟ ರೈತರು 50 ಗಿಡ 100 ಗಿಡ ಇರುವಂಥ ರೈತರಿಗೆ ಇವತ್ತು ಬೆಲೆ ಸಿಗ್ತಾ ಇತ್ತು. ಇವತ್ತು ಅವರೆಲ್ಲ ಮಾರ್ಕೊಂಡಿದ್ದಾರೆ. ಕೊಬ್ಬರಿ ಯಾರ ಹತ್ರ ಇದೆಯಪ್ಪ ಅಂದ್ರೆ ಯಾರೋ ಸ್ವಲ್ಪ ಮಿಗಿಲಾಗಿರುವಂಥ ರೈತರ ಹತ್ರ ಇದೆ. ಮತ್ತೆ ಏನು ವರ್ತಕರಿದ್ದಾರೆ ಅವರೆಲ್ಲ ಕೊಟ್ಟು ನೂರಾರು ಚೀಲಗಳನ್ನ ಇವತ್ತು ದಾಸ್ತಾನು ಮಾಡ್ಕೊಂಡಿದ್ದಾರೆ. ಅಮಾಯಕ ರೈತರ ಪಾಣಿಗಳನ್ನ ತಗೊಂಬಂದು ಇವತ್ತೆಲ್ಲ ದಂಧೆ ಮಾಡಿ ಕೇವಲ 3 ದಿನದಲ್ಲಿ ನೋಂದಣಿ ಕಾರ್ಯನ ಮುಗಿಸಿದ್ದಾರೆ. ಒಂದು ದಿನದಲ್ಲಿ ಒಂದು ಸಿಸ್ಟಮ್ ಅಲ್ಲಿ ಅವ್ರು ಹೇಳೋ ಪ್ರಕಾರ ಒಂದು 150 ಜನಕ್ಕೆ ನಾವು ನೋಂದಣಿ ಮಾಡ್ಬೋದು ಅಂತ ಹೇಳ್ತಾರೆ. 5ನೇ ತಾರೀಕಂತೂ ನೋಂದಣಿನೇ ಆಗಿಲ್ಲ, ಕೇವಲ ಆಗಿದ್ದು 10 ಜನಕ್ಕೆ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ 3 ದಿನದಲ್ಲಿ ನೀವು ಮುಗಿಸ್ಬೇಕಾದ್ರೆ ಯಾವ ತರದ ದಂಧೆ ಮಾಡಿರಿ, ಯಾವ್ಯಾವ ದಗಾಕೋರು ಸೇರಿ ಈ ನೋಂದಣಿ ಕೆಲಸ ಮಾಡಿದ್ರ? ಆದ್ರಿಂದ ಇದೆಲ್ಲ ವ್ಯವಸ್ಥಿತವಾದಂತ ಮೋಸದ ಜಾಲದಲ್ಲಿ ನಡೆದಿದೆ. ಏನು ನೀವು ಮಾಡಿದಿರಿ, ಇದನ್ನ ನಿಲ್ಲಿಸಬೇಕು. ಏನು ತುಮಕೂರು ಜಿಲ್ಲೆಯಲ್ಲಿ 78,000 ರೈತ ಕುಟುಂಬಗಳಿದೆ, ತೆಂಗು ಬೆಳೆಯುವಂತ ಕುಟುಂಬಗಳು ಎಲ್ಲರಿಗೂ ಸಹ ಫಲ ಸಿಗ್ಬೇಕು, MSP ಫಲ ಸಿಗ್ಬೇಕು ಅಂತಂದ್ರೆ ಯಾರಿದ್ದಾರೆ ಅವ್ರಿಗೆಲ್ಲನೂ ಏನು ನೀವು BPL card ಕೊಡ್ತೀರಾ, ಆ ರೀತಿ ತೆಂಗು ಬೆಳೆಗಾರರಿಗೆ ಕಾರ್ಡ್ ಕೊಡಬೇಕು. ಇಂಡಿವಿಜುವಲ್ ಆಗಿ 100 ಇದೆಯಾ, 200 ಇದೆಯಾ, ಎಷ್ಟು ಗಿಡ ಇದೆ, ಎಷ್ಟು ಕೊಬ್ಬರಿ ಆಗ್ತದೆ, ಇವ್ರಿಗೆ ಎಷ್ಟು MSP ನಲ್ಲಿ ನಾವು ಖರೀದಿ ಮಾಡ್ಬೋದು ಅಂತ ಕೊಟ್ಟಾಗ ಮಾತ್ರ ಆ ಫಲ ಎಲ್ಲ ರೈತರಿಗೂ ಸಿಗ್ತದೆ, ಎಲ್ಲರಿಗೂ ಅನುಕೂಲ ಆಗ್ತದೆ. ಈಗ ಬಂದಿರೋ ಅಂಥದ್ದು ಏನಾಗಿದೆ ಅಂತಂದ್ರೆ ವರ್ತಕರಿಗೆ, ಕಾಳು ಸಂತೆಕೋರಿಗೆ ಲಾಭ ಮಾಡ್ಕೊಳ್ಳೋಕೆ ಅನುಕೂಲ ಆಗಿದೆ. ನಿನ್ನೆ ನಮ್ಮ ಸ್ನೇಹಿತರು ಮಾತಾಡ್ತಾ ಇದ್ರು, ರಾತ್ರಿ ಸಿಸ್ಟಮ್ ತಗೊಂಡೋಗಿ ನೋಂದಣಿ ಮಾಡಿದ್ದಾರೆ ಅಂತೇಳಿ. ಇದೊಂದು ತನಿಖೆ ಮಾಡ್ಬೇಕಾದಂತ ಜವಾಬ್ದಾರಿ ಯಾರ್ದು? ಸರ್ಕಾರದ್ದು ಜವಾಬ್ದಾರಿ. ಈಗ ಈ ಕುತಂತ್ರಗಳೆಲ್ಲ ನಡೆದಿದೆ. ಈ ಮಧ್ಯೆ ನಾವೆಲ್ಲರೂ ಸೇರಿ ಈಗ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ತಾವೇನ್ ಮಾಡಿದಿರಿ, ಇದೊಂದು ಅಕ್ರಮ ಚಟುವಟಿಕೆಗೆ ಕಾರಣ ಆಗಿದೆ. ಈಗ ಏನ್ ನೀವು ನೋಂದಣಿ ಮಾಡಿದಿರಿ, ಇದನ್ನ ಸ್ಟಾಪ್ ಮಾಡಿ. ನಿಜವಾಗ್ಲೂ ಯಾವ ರೈತನಿಗೆ ಸಿಗಬೇಕು ಆ ರೈತನಿಗೆ ನೀವು MSP ಫಲವನ್ನ ದರವನ್ನು ಕೊಡುವಂತ ಕೆಲಸ ಆಗಬೇಕು ಅಂತ. ಜೊತೆಗೆ ನಾವೀಗ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ಏನು ಕೃಷಿ ಕಾಯ್ದೆ ತಿದ್ದುಪಡಿ ತರಲಾಗಿ ವರ್ತಕರು ಎಲ್ಲಿ ಅಂದ್ರೆ ಅಲ್ಲಿ ಯಾವುದು ಬಿಲ್ಲು ಇಲ್ಲ, ಏನೂ ಇಲ್ಲ. ನೂರಾರು ಕೊಬ್ಬರಿ ಮೂಟೆಗಳನ್ನ, ಕ್ವಿಂಟಾಲ್ ಕೊಬ್ಬರಿಯನ್ನ ದಾಸ್ತಾನು ಮಾಡಿದ್ದಾರೆ. ಆ ದಾಸ್ತಾನು ಮಾಡಿರೋಂಥ ಕೊಬ್ಬರಿ ಈಗ ರೈತರ ಹೆಸರಲ್ಲಿ MSPನಲ್ಲಿ ಇವತ್ತು ಮೋಸದ ದಂಧೆನಲ್ಲಿ ದುಡ್ಡು ಮಾಡಕ್ಕೆ ಅವ್ರು ಬರ್ತಿದ್ದಾರೆ. ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಯಾರು ವರ್ತಕಿದ್ದಾರೆ, ಯಾರು ದಳ್ಳಾಳಿ ಇದು ಮಾಡ ಅಂತ ಇದ್ದಾರೆ, ಅವ್ರ ಹತ್ರ ಕೊಬ್ಬರಿ ಎಷ್ಟೆಷ್ಟು ದಾಸ್ತಾನಿದೆ ಅಂತೇಳಿ ಈಗ ಪರಿಶೀಲನೆ ಆಗಬೇಕು. ಏನು ತೆರಿಗೆ ಇಲಾಖೆಯಲ್ಲಿ ಅವರೆಲ್ಲ ಪರಿಶೀಲನೆ ಮಾಡಬೇಕು, ಯಾರ್ಯಾರ ಗೋಡನಲ್ಲಿ ಎಷ್ಟೆಷ್ಟಿದೆ ಅಂತೇಳಿ. ಆ ನಂತರ ನಿಜವಾದಂಥ ರೈತರನ್ನ ನೋಂದಣಿ ಮಾಡಿ ಅವ್ರಿಗೆ ಕೊಡೋಂಥ ಕೆಲಸ ಆಗಬೇಕು ಅಂತ ಒತ್ತಾಯ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಬರುವ 15ನೇ ತಾರೀಕು ಇಡೀ ಕರ್ನಾಟಕದ ರೈತರು, ತೆಂಗು ಬೆಳೆಯುವ ಪ್ರದೇಶದ ರೈತರು ತುಮಕೂರು ಜಿಲ್ಲೆಗೆ ಬರ್ತಿದ್ದಾರೆ. ಅವತ್ತು ತುಮಕೂರಿನ ಬಂದ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಯಾವುದೇ ಗುಂಪಿರಲಿ ಎಲ್ಲರೂ ಒಟ್ಟಾಗಿ ಅವತ್ತು ನಾವೆಲ್ಲ ಸೇರಿ ಹೋರಾಟವನ್ನು ಮಾಡೋಣ. ರೈತ ಹೋರಾಟಕ್ಕೆ ಜಯ ಆಗ್ತದೆ ಅಂತೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. 62,500 ಮೆಟ್ರಿಕ್ ಟನ್ ನಮ್ಮಲ್ಲಿ ಕೊಳ್ತಿದ್ದಾರೆ. ಯಾವುದು ತಿನ್ನೋ ಉಂಡೆ ಕೊಬ್ಬರಿ, ಉತ್ಕೃಷ್ಟವಾದಂಥ ಕೊಬ್ಬರಿ. ಅದೇ ಈಗ ನೀವು ಕೇರಳ, ತಮಿಳುನಾಡಲ್ಲಿ ಏನಾಗಿದೆ, ಏನು ನೀವು ಆಯಿಲ್ ಸೀಡ್ ಅಂತೀರಿ, ನೀವು ಕೊಬ್ಬರಿ ತಗೊಂಡೋದಾಗ ಅಲ್ಲಿ ಸುಮಾರು 35ರಿಂದ 40% ತಿರಸ್ಕಾರ ಮಾಡ್ತಾರೆ. ಅದು ನಮಗೆ ಬರೋದಿಲ್ಲ, 70 mm ಬರೋದಿಲ್ಲ ಅಂತೇಳಿ. ಇದನ್ನ ತಮಿಳುನಾಡು, ಕೇರಳದಲ್ಲಿ ಖರೀದಿ ಮಾಡೋಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದು ಎಷ್ಟು? 11,700 ರೂಪಾಯಿಗೆ ಖರೀದಿ ಮಾಡಿಕೊಡ್ತಾ ಇದೆ. ಅದನ್ನು ಆಯಿಲ್ ಸೀಡ್ ಅಂತಾರೆ, ಮಿಲ್ಲಿಂಗ್ ಕೊಬ್ಬರಿ ಅಂತೀವಿ. ಅದನ್ನ ನಮ್ಮ ಕರ್ನಾಟಕದಲ್ಲಿ ಯಾಕೆ ನೀವು ಅವಕಾಶ ಮಾಡಿಕೊಟ್ಟಿಲ್ಲ? ರೈತರ ಉತ್ಪಾದನೆಯಲ್ಲಿ 30% ಇದೆ ಅದು. ಅದನ್ನ ನೀವು ಕರ್ನಾಟಕದಲ್ಲಿ ಅವಕಾಶ ಮಾಡಿಕೊಡಿ. ಏನ್ ಸಣ್ಣ ಕೊಬ್ಬರಿ ಇದೆ, ಸುಕ್ಕು ಕೊಬ್ಬರಿ ಇದೆ, ಓಳ್ ಕೊಬ್ಬರಿ ಇದೆ, ಚೆನ್ನಾಗಿರೋದನ್ನ ನೀವು 11,700ಕ್ಕೆ ಖರೀದಿ ಮಾಡಿದಾಗ ರೈತನಿಗೆ ಈಗ ಆರ್ಥಿಕವಾಗಿ ತೊಂದರೆ ಅಂತ ರೈತನಿಗೆ ಒಂದು ಶಕ್ತಿ ಕೊಟ್ಟಂಗೆ ಆಗ್ತದೆ. ಈ ವಿಚಾರ ಇಟ್ಕೊಂಡು ಎರಡೂ ವಿಚಾರಗಳು, 15,000 ರೂಪಾಯಿನ ಏನು ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು, 15,000 ಕೊಡಬೇಕು, ಮತ್ತೆ ಸುಕ್ಕು ಉಂಡೆ ಸಣ್ಣ ಕೊಬ್ಬರಿನ ನೀವು ಕೊಳ್ಳೋದಕ್ಕೆ ಕರ್ನಾಟಕದಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಎರಡೂ ವಿಚಾರಗಳನ್ನ ಇಟ್ಕೊಂಡು ನಾವು ಬಂದ್ಗೆ ಕರೆ ಕೊಟ್ಟಿದ್ವಿ. ಜೊತೆಗೆ ನೀವು ಏನು ಇದು 62,500 ಮೆಟ್ರಿಕ್ ಟನ್ ಕೊಡ್ತೀರಿ, ಅದಕ್ಕೆ 1.5 ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿಯನ್ನ ಕೊಡಬೇಕು ಅನ್ನೋ ಅಂತದ್ದು. ಯಾಕೆಂದ್ರೆ ಎಲ್ಲ ರೈತರಿಗೂ ಇವತ್ತು ಸಿಕ್ಕಿದ್ರೆ ಬಯೋಮೆಟ್ರಿಕಲ್ ಅವಕಾಶ ಇಷ್ಟೊಂದು ಸಮಸ್ಯೆ ಕಾರಣ ಆಗ್ತಿರಲಿಲ್ಲ, ಮೋಸ ನಡೆಯೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ ಸಕಾಲದಲ್ಲಾಗಿದ್ರೆ. ಇವೆಲ್ಲವನ್ನ ಪರಿಗಣಿಸಿ ಸರ್ಕಾರ ನ್ಯಾಯ ರೀತಿಯಲ್ಲಿ ರೈತರಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕು ಅಂತೇಳಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ತುಮಕೂರಲ್ಲಿ ನಡೆಯುವಂಥ 15ನೇ ತಾರೀಕಿನ ಬಂದ್ ಕಾರ್ಯಕ್ರಮಕ್ಕೆ ತಾವೆಲ್ಲ ಪಕ್ಷ ಮರೆತು ಬಂದು ಆ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಯಾವತ್ತೂ ರೈತರ ಹೋರಾಟಕ್ಕೆ ಜಯ ಆಗ್ತದೆ ಅಂತೇಳಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.